ಇವು ಜೂನ್ ಅಂತಾರೆ ಇದಕ್ಕೆ. ಇವು ಉಗ್ಗಿದ ಮೇಲೆ ನೀರು ಇದು ಟ್ಯಾಕ್ಟ್ರ್ ಓಡಿಸ್ತೀವಿ. ಟ್ಯಾಕ್ಟ್ರ್ ಓಡಿಸಿ ನೀರು ಕಟ್ಟಿಬಿಡ್ತೀವಿ. ನೀರು ಕಟ್ಟಿದ್ರೆ ಇದು ಬೆಳೆ ಬರ್ತದೆ.
ಸರಿ ಸರ್.
ಹಾಂ, ನಮಸ್ತೆ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಗುರುಸ್ವಾಮಿ ಐಲಿ,
ಹಾಂ, ಯಾವ ಸಂಘ ಸರ್ ನಿಮ್ಮದು?
V N C Amaravati.
ಹೌದಾ? ಯಾವ ಪಾಠಶಾಲೆ ಸರ್?
ನಾ ಅಮರಾವತಿ ಪಾಠಶಾಲೆ.
ಹೌದು, ಹೋಗ್ತಿರ್ತೀರಿ ಪಾಠಶಾಲೆಗೆ?
ಹಾಂ, ರೆಗ್ಯುಲರ್ ಹೋಗ್ತಾ ಇರ್ತೀವಿ.
ಹಾಂ, ಚಲೋ ಅನ್ಸೈತ್ರಿ?
ಚಲೋ ಅನಿಸೈತೆ.
ಹಾಂ, ಹೇಳ್ಕೊಡ್ತಾರೆ ಈ ಎದ್ರ ಬಗ್ಗೆ ಹೇಳ್ತಾರೆ ಅದ್ರ?
ಹ್ಞೂ. ಈ ಇದ್ರ ಜೀನ್ಸ್ ಹಾಕ್ರಿ, ಹಸಿರು ಗೊಬ್ಬರ ಜಾಸ್ತಿ ಹಾಕ್ರಿ, ಇಳುವರಿ ಮುಂದೆ ಜಾಸ್ತಿ ಬರುತ್ತೆ ಅಂತ ಹೇಳಿದರು.
ಹಾಂ,
ಆ ಪ್ರಕಾರ ನಾನು ಮಾಡ್ತಾ ಇದ್ದೀನಿ. ನನಗೇನೋ ಡೆವಲಪ್ ಕಾಣಿಸ್ತಾ ಇದೆ.
ಹೌದಾ?
ಹ್ಞೂ
ಸೊ ಇವತ್ತು ಇಲ್ಲಿ ಇಷ್ಟೆಲ್ಲ ಹಾಕೈತಲ್ಲ, ಇದೆಲ್ಲ ನಿಮ್ದು ಏನ್ರಿ?
ಹ್ಞೂ ಹೌದು, ಮೂರು ಎಕರೆ ಐತಿ, ಮೂರು ಎಕರೆ ಐತಿ.
ಮೂರು ಎಕರೆ ಐತೆ ನಿಮ್ದು?
ಹ್ಞೂ.
ಇದು ಏನು ಹಾಕಿರಿ ಇದು ಮೂರು ಎಕರೆ ತುಂಬ?
ನಾವು ಕನ್ನಡದಾಗ ಜೂನಿ ಅಂತೀವಿ, ಹಾಂ, ನೀವು ಡಾನ್ಸ್ ಅಂತೀರಿ.
ಜೂನಿ. ಹಾಂ, ದ ದಯಂಚ ಅಂತೀವಿ. ಹಾಂ ಹಾಂ, ಜೂನಿ ಜೂನಿ ಹಾಕಿರಿ.
ಡಯಂಚ ಡಯಂಚ.
ಯಾಕೆ ಹಾಕಿರಿ ಸರ್ ಈ ಜೂನಿ ಇಷ್ಟೆಲ್ಲ?
ಇವೆಲ್ಲ ಹಸಿರೆಲೆ ಗೊಬ್ಬರ ಜಾಸ್ತಿ, ಭೂಮಿ ಫಲವತ್ತತೆ ಆಗ್ತದೆ.
ಹೌದಕ್ಕ. ಯಾರು ಹೇಳಿದ್ರಿ ಸರ್ ಇದು ಹಾಕ್ಬೇಕು ಅಂತಂತೇಳಿ?
ಇ ಜಿ ಎಸ್ ಕಂಪ್ನಿಯವರು ಹೇಳಿದರು. ಅವರು ಪಾಠಶಾಲೆಗೆ ಬಂದು ನಮಗೆ ಪಾಠ ಹೇಳಿಕೊಟ್ರು ಈ ಥರ ಅಂತಂತಂದು.
ಹೌದೇನ್ರಿ?
ಹೌದಾ ಅಂತೇಳಿ ನಾನು ತಗೊಂಬಂದು ಹಾಕಿದೆ.
ಹೌದು ಹೌದು.
ಅವರೂ ಹತ್ತು ಕೆ ಜಿ ನಮಗೆ ಕೊಟ್ಟಾರ ಫ್ರೀಯಾಗಿ.
ಹಾಂ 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 ಹಾಂ.
ಆ ಹತ್ತು ಕೆ ಜಿಗೆ ನಾನು ಇನ್ನೂ ಹದಿನೈದು ಕೆ ಜಿ ಹೊರಗಡೆ ತೊಗೊಂಡು ಬಂದು ನಾನು ಎಲ್ಲ ಹಾಕಿದೆ.
ಹ್ಞೂ, ಎಲ್ಲ ಹಾಕಿದ್ದು. ಗುರುಸ್ವಾಮಿ ಅವರೇ, ಇದು ಎದಕ್ಕೆ ಹಾಕಿದ್ರಿ ನೀವು ಸೆಣಬ್ನ?
ಹ್ಞೂ ಸೆಣಬು ಭೂಮಿ ಫಲವತ್ತತೆ ಆಗ್ತೈತೆ ಅಂತಂದೇಳಿ ಹಾಕಿದ್ವಿ.
ಹಾಂ ರೀ. ಮತ್ತೇನು ಅದೊಂದೇ ರೀ?
ಇಲ್ಲ, ಅದು ಜೂನಿ ಹಾಕಿದ್ವಿ, ಬ್ರಾಂಚ್ ಅಂತಾರಲ್ಲ ಅದು.
ಹಾಂ
ಇದಕ್ಕೆ ಒಂದು ಅದು ಈ ಒಂದು ಚೀಲ ಯೂರಿಯಾಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಎತ್ತರ ಆದಮೇಲೆ ಉಗ್ಗಿ
ಹಾಂ. ಅಲ್ಲ ಸರ್, ಇದು ಸೆಣಬ್ನ ಯಾಕೆ ಹಾಕಿರಿ ಅಂತ?
ಇದನ್ನ.
ಹಾಂ
ಇದು ಮುಂದೆ ಫಲವತ್ತತೆ ಆಗ್ತದೆ ಭೂಮಿ, ಒಂದನೇದು.
ಹಾಂ ರೀ. ಹಾಂ ಹಾಂ ಹಾಂ.
ಎರಡನೇದು ನೀರು ಹಿಡಿದಿಡ್ತೈತೆ. ಹಾಂ, ಮುಂದಿನ ಬೆಳೆಗೆ ಬೆಳೆಗೆ ಮುಂದಿನ ಬೆಳೆಗೆ ಇದು ಗೊಬ್ಬರ ಆಗ್ತದೆ.
ಮುಂದಿನ ಬೆಳೆಗೆ ಗೊಬ್ಬರ ಆಕೈತಿ. ಹಾಂ
ಆಮ್ಯಾಗ ಈ ಏನು ಉಪ್ಪು ಅದು ತರ್ತೀವಲ್ಲ, ಯೂರಿಯಾ ಅದು ಅಂಥವು ತಂದು ಉಗ್ಗೋದು ಕಡಿಮೆ ಆಗ್ತದೆ, ಖರ್ಚು ಕಡಿಮೆ ಆಗುತ್ತೆ,
ಹಾಂ ಹಾಂ ಹಾಂ. ಖರ್ಚು ಕಡಿಮೆ ಆಕೈತಿ. ಹಾಂ ಹಾಂ. ಅಂದ್ರೆ ನೀವೇನಾಯ್ತು, ಇದರಿಂದ ಲಾಭನ ಐತಿ ನಿಮ್ಗೆ?
ಆ ಲಾಭ.
ಹಾಂ, ಲಾಭ ಐತಿ. ಇದು ಹಸಿರೆಲೆ ಹಾಕಿದ್ರೆ ಗೊಬ್ಬರ ಆಕೈತಿ ಅಂತ ನಿಮ್ಗೆ ಹೆಂಗೆ ಗೊತ್ತು?
ಇದು ನಾ ತೋರಿಸ್ಕೊಡ್ತೀನಿ, ಕಿತ್ತಿದ್ರೆ ನಿಮ್ಗೆ ಗೊತ್ತಾಗ್ತೈತೆ ಏನಂಬಲ್ಲ.
ಹೌದಾ ರೀ, ತೋರಿಸ್ರಿ.
ಇದು ಏನು ಜೂನಿ ಐತಲ್ಲ, ಇದ್ರಾಗ ಗಂಟು ಗಂಟದೆ ನೋಡ್ರಿ ಇಲ್ಲೆಲ್ಲ.
ಹ್ಞೂ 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 ಹ್ಞೂ.
ಇದ್ರಾಗ ಯೂರಿಯಾ ಇರ್ತೈತೆ, ನೈಟ್ರೋಜನ್ ಇರುತ್ತೆ.
ಓ
ಇದು ಈಗೂ ಉಪಯೋಗ ಆಗುತ್ತೆ, ಮುಂದೆ ಬೆಳೆಗೂ ಉಪಯೋಗ ಆಗುತ್ತೆ. ಈ ಗಂಟು ಇನ್ನೂ ಬೆಳೆದ ಈಗ ಇಷ್ಟು ಗಿಡಕ್ಕೆ ಇಷ್ಟೈತೆ, ಇನ್ನು ಇಷ್ಟ ಹತ್ರ ಆದ್ಮ್ಯಾಗ ಭಾಳ ದಪ್ಪ ಆಗ್ತೈತೆ ಅಂತ ಭಾಳ ಆಗ್ತಾವೆ.
ಹಾಂ ರೀ. ಇನ್ನೂ ಭಾಳ ಆಗ್ತಾವ.
ಭಾಳ ಆದ್ನಪ್ಪ ಅಂದ್ರೆ ಭೂಮಿ ಫಲವತ್ತತೆ ಆಗ್ತದೆ, ನೈಟ್ರೋಜನ್ ಸಿಗ್ತದೆ ಭೂಮಿಗೆ, ಗ್ಯಾರಂಟಿ.
ಅಂದ್ರೆ ನಿಮ್ಗೆ ಇದು ನೋಡಿ ಗ್ಯಾರಂಟಿ ಹಾಕೋರು ನೀವು, ಇದು ಬಂದಾವಂದ್ರೆ ಚಲೋ ಆಗ್ತೈತೆ ಅಂತ.
ಇದು ಇದು ಇವು ಇವು ಬಂದವಂದ್ರೆ ಚಲೋ ಆಗ್ತದೆ. ಇದು ತೋರಿಸ್ತೀನಿ ನೋಡ್ರಿ, ಇಲ್ಲಿ ಗಂಟು ಗಂಟು ಇದಾವೆ. ಇಲ್ಲಿ ಈ ಗಂಟು ಗಂಟು ಏನಾಗ್ತೈತೆ, ನೈಟ್ರೋಜನ್ ಇರ್ತೈತೆ ಇದ್ರಾಗ, ಮುಂದಿನ ಬೆಳೆಗೆ ಅನುಕೂಲ ಆಗ್ತೈತೆ. ಗೊಬ್ಬರ ಹಾಕೋದು ಕಡಿಮೆ ಆಗ್ತೈತೆ. ಈ ಗಂಟು ಗಂಟು ಇದೆ ನೋಡುಗ ಇಲ್ಲಿ. ಇನ್ನೂ ಇದು ಬೆಳೆದಂಗೆಲ್ಲ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತೈತೆ.
ಗುರುಸ್ವಾಮಿ ಅವರೇ, ಇದು ಎಷ್ಟು ಎಷ್ಟು ಹಾಕಿರಿ ನೀವು? ಎಷ್ಟು ಎಕರೆ ಹಾಕಿರಿ?
ಒಂದು ಇದು ನಾವು ಮೂರು ಎಕರೆ ಮೂರು ಎಕರೆ ಒಂದು ಎಕರೆ ಇದು ಇರೋದು ಪ್ಲಾಟ್.
ಹಾಂ ಹಾಂ.
ಈ ಪ್ಲಾಟಿಗೆ ಇಪ್ಪತ್ತೈದು ಕೆ ಜಿ ಹಾಕೀನಿ, ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕೆ ಜಿ.
ಅಂದ್ರೆ ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಹಾಕಿರಿ. ಇಪ್ಪತ್ತೈದು ಕೆ ಜಿ. ಎಷ್ಟು ದಿನಕ್ಕೆ ಎಷ್ಟು ದಿನಕ್ಕೆ ಹಾಕಿರಿ?
ಈಗ ಆಗಲೇ ಒಂದು ತಿಂಗಳಾಯಿತು, ಒಂದು ಮಂತ್ ಮೂವತ್ತು ದಿವಸ ಆಯಿತು.
ಇದು ಮೂವತ್ತು ದಿನದ ಇದು ಬೆಳೆ, ಮೂವತ್ತು ದಿನ ದಿನ ಇನ್ನು ಎಷ್ಟು ದಿನ ಬಿಡ್ತೀರಿ ಹಂಗೆ?
ಹೌದು, ಮೂವತ್ತು ದಿವಸ. ಇನ್ನೂ ಮೂವತ್ತು ದಿವಸ ಬಿಡ್ತೀನಿ, ಎರಡು ತಿಂಗಳು.
ಅಂದ್ರೆ ಎರಡು ತಿಂಗಳು ಒಟ್ಟ.
ಯಾಕಂದ್ರೆ ಅಗಿ ಹಾಕಿರ್ತೀನಲ್ಲ, ಅದು ಬರೋದ್ರಾಗ ಅರವತ್ತು ದಿವ್ಸಕ್ಕೆ ಪೆಡ್ಲಿಂಗ್ ಮಾಡ್ತೀನಿ.
ಹಾಂ,
ಅಂಚು ಟ್ಯಾಕ್ಟ್ರ್ ತಗೊಂಬಂದು ಪೆಡ್ಲಿಂಗ್ ಮಾಡಿ ಇದನ್ನು ತುಳಿಸ್ಬಿಡ್ತೀವಿ, ದಮ್ಸ ತುಳಿಸ್ಬಿಡ್ತೀವಿ.
ತುಳಿಸ್ಬಿಡ್ತೀರಿ ಪೂರ್ತಿ. ಅದು ಎಷ್ಟು ದಿನಕ್ಕೆ? ಅರವತ್ತು ದಿನಕ್ಕೆ ಹೂವು ಬಂದಿರ್ತೈತ್ರಿ ಅವಾಗ.
ಹಾಂ, ಅರವತ್ತು ದಿವಸ ಆಗಲೇ ಬಂದಿರ್ತೈತೆ.
ಹೂವು ಮತ್ತು ಹೂವು ಕಾಯಿ ಯಾಕೆ ಬಿಡಲ್ಲ ನೀವು?
ನಮಗೆ ಮುಂದೆ ಬೆಳೆ ಬೆಳಿಬೇಕಲ್ಲ ನಾವು, ಅದಕ್ಕಾಗಿ ಬೀಜ ತಯಾರು ಮಾಡ್ಬೇಕಂದ್ರೆ ನಾವು ಅದನ್ನು ಉಪಯೋಗ ಮಾ ಇದು ಮಾಡ್ತಿದ್ವಿ ನಾವು.
ಹಾಂ, ಹ್ಞೂ,
ಇಲ್ಲ ಬೀಜ ಬೇಕಿಲ್ಲ, ಹಸಿರಲ್ಲೇ ಗೊಬ್ಬರ ಆಗ್ಬೇಕು, ನೆಲಕ್ಕೆ ಫಲವತ್ತತೆ ಬೇಕು.
ಗೊಬ್ಬರ ಆಗ್ಬೇಕು. ಹಾಂ, ಹ್ಞೂ. ಇದು ಈಗ ಅರವತ್ತು ದಿನ ಕಟಾವು ಮಾಡ್ತೀರಿ ನೀವು.
ಅರವತ್ತು ಇನ್ನೂ ಇಷ್ಟು ಬರ್ತದೆ.
ಇನ್ನು ಇಷ್ಟು ಬರುತ್ತಾ?
ಹೌದು, ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಇಷ್ಟು ಬರ್ತದೆ.
ಹಾಂ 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 ಹಾಂ. ಇದು ಟ್ರ್ಯಾಕ್ಟರ್ ಓಡ್ಸಕ್ಕೆ ಎಷ್ಟು ದಿನ ಬೇಕಾಕತ್ರಿ ನಿಮ್ಮದು?
ಎರಡು ದಿವಸದಾಗ ಮುಗಿಸ್ಬಿಡ್ತೀವಿ. ಒಂದು ದಿವಸ ಒಡಿಸ್ತೀವಿ, ನೀರು ನಿಂದ್ರಿಸಿದ್ರೆ ಕೊಳಿತೈತೆ.
ಎರಡು ದಿನ.
ಕೊಳೆತ್ಮ್ಯಾಗ ಒಂದು ಎರಡು ಮೂರು ದಿವಸ ಆದ್ಮೇಲೆ ನಾವು ಸಸಿ ಕಿತ್ಕೊಂಡು ನಾಟಿ ಮಾಡೋದು.
ಹೌದು.
ಇದು ನೀವು ಯಾವ ಯಾವಾಗ ಹಾಕ್ತೀರಿ ಈ ಡೈನ್ ಸೆಣಬ್ನ?
ಇದು ವರ್ಷಕ್ಕೆ ಒಂದು ಸರ್ತಿ ಹಾಕ್ತೀವಿ, ವರ್ಷಕ್ಕೆ ಒಂದು ಸರ್ತಿ.
ವರ್ಷಕ್ಕೆ ಒಂದ್ಸಲ? ಹಾಂ
ಈಗಾಗಲೇ ಒಂದು ತಿಂಗಳಾಯ್ತು ಈಗ ಹಾಕಿ.
ಹಾಂ ಹಾಂ
ಈಗ ಅವಾಗ ನೀರು ಕಟ್ಟಿರ್ತೀವಿ. ಕಟ್ಟಿ ಒಂದು ಸ್ವಲ್ಪ ದಿವಸ ಆದ್ಮೇಲೆ ಯೂರಿಯಾ ಉಗ್ತೀವಿ ಒಂದು ಸ್ವಲ್ಪ.
ಹಾಂ ಹಾಂ
ಉಗ್ಗಿದ್ನಪ್ಪ ಅಂದ್ರೆ ಅದು ಈಗ ಈ ಮಟ್ಟಕ್ಕೆ ಬಂತು ಒಂದು ಒಂದು ತಿಂಗಳಿಗೆ ಮೂವತ್ತು ದಿವ್ಸಕ್ಕೆ.
ಹ್ಞೂ ಹ್ಞೂ
ಈಗ ಇದನ್ನ ಏನು ಮಾಡ್ತೀವಿ, ಅರವತ್ತು ದಿವ್ಸಕ್ಕೆ ಪೆಡ್ಲಿಂಗ್ ಮಾಡ್ತೀವಿ.
ಹ್ಞೂ ಅಂದರೆ ಸರ್, ಅಂದ್ರೆ ಈಗ ನಾವು ನೀರು ಎಷ್ಟು ಸಲ ಹಾಕ್ತೀರಿ ಒಟ್ಟು ಟೋಟಲ್?
ಮಧ್ಯದಾಗ ಮೊದಲು ಒಂದು ಸರ್ತಿ, ಈಗ ಲಾಸ್ಟಿಗೆ ಪೆಡ್ಲಿಂಗ್ ಮಾಡ್ಬೇಕಾದ್ರೆ ಒಂದು ಸರ್ತಿ, ಎರಡು ಸರ್ತಿ.
ಹಾಂ ಹಾಂ ಮತ್ತು ಒಟ್ಟು ಹಾಕೋ ನಡಕ್ಕೆ ಏನೂ ಹಾಕೋದಿಲ್ಲ?
ಆ ಥರ ನೆಸಿಟಿ ಇಲ್ಲ. ಏನಾದರೂ ಡ್ರೈ ಆಗೈತಪ್ಪ ನಮಗೆ ಡೌಟ್ ಬಂದರೆ ಒಂದು ಸರ್ತಿ ಹರಿಸ್ತೀವಿ, ನೋಡ್ಕೊಂಡು ಮಾಡ್ತೀವಿ.
ಹಾಂ, ಓಕೆ, ನೋಡ್ಕೊಂಡು ಹಾಕ್ತೀರಿ, ನೋಡ್ಕೊಂಡು ಮಾಡಿ.
ಬೇಕಿಲ್ಲ ಅಂದರೆ ಬೇಡ, ಬೇಕಂದ್ರೆ ಬಿಡ್ತೀವಿ.
ಈಗ ಹಾಂ, ಬಾ ಒಳ್ಳೆ ಮಾಹಿತಿ ಕೊಟ್ರಿ ಗುರುಸ್ವಾಮಿ ಅವರೇ, ನಿಮಗೂ ಧನ್ಯವಾದಗಳು.
ತಮಗೂ ಧನ್ಯವಾದ.
ಒಳ್ಳೆಯದಾಗಲಿ, ಬರ್ರಿ ಸರ್, ಹೋಗೋಣ.